Hi friends, welcome back to my channel. Good afternoon. ಈಗ ನೋಡ್ರಿ ಮಧ್ಯಾಹ್ನ ಎಷ್ಟು, 2:30 ಆಗೈತಿ. ಮಾರ್ನಿಂಗ್ ಡ್ಯೂಟಿ ತೊಗೊಬಂದ. ಇವತ್ತು ನೋಡ್ರಿ ಬಸವ ಜಯಂತಿ ಐತಿ. ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ಬಾಗೇವಾಡಿ ಒಳಗೆ ಬಸವನಪ್ಪನ ತೊಟ್ಲ ಹಾಕ್ತಾರ, ಗ್ರ್ಯಾಂಡ್ ಮಾಡ್ತಾರ. ಆಲ್ರೆಡಿ ಎಲ್ಲ ಮುಗಿದಿರ್ತಾವ ನೋಡ್ರಿ ಮಾರ್ನಿಂಗೇ. ಈಗ ಡ್ಯೂಟಿ ಇದೆ ಸಂಬಂಧ ಹೋಗೋದಾಗಲಿಲ್ಲ. ನಮ್ಮ ತಂಗಿನೂ ಬಂದು 8 ದಿನ ಆಯ್ತು ಬಂದು, ಅದಕ್ಕೆ ಆಕಿನೂ ಹೊಂಟಾಳ. ಆಕಿ ಜೊತೆ ನಾನು ಹೊಂಟೀನಿ. ಒಂದು ಡ್ಯೂಟಿ ಮುಗಿಸ್ಕೊಂಡು ಹೊಂಟೀನಿ. ಮತ್ತು ನಾಳೆ ಡ್ಯೂಟಿ ಹೊಂಟ್ರೆ ಜಾಯ್ನ್ ಆಗ್ಬೇಕು. ಬರ್ರಿ ಹೋಗು. ಮತ್ತು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ, ಇಲ್ಲಿಂದ ಹೋಗಿ ಮುಟ್ಟೋ ತನಕ ಕಂಟಿನ್ಯೂ ಮಾಡ್ತೀನಿ. ಈಗ ನೋಡ್ರಿ ಹೊಂಟಿವಿ, ಬಸ್ ಸ್ಟ್ಯಾಂಡ್ ಬಿಡಾಕ ಬರತ್ತಾರ ನಮ್ಮ ಮನೆಯವರು. ಆ್ಯಕ್ಚುಲಿ ನಮ್ಮ ಧನುಷ್ಯ ಮಾಶಾನ್ ಕರ್ಕೊಂಡು ಮುಂದೆ ಹೋಗ್ಯಾನ್ರವ. ಇಷ್ಟು ಕೂಡ ಹೋಗೋದು ಇದಾಗತ್ತೆ ಅಂತೇಳಿ ಆಟೋಕ್ಕೆ ಹೋಗ್ಬೇಕಂದ್ರೆ ಯಾಕೆ ನಾವು ಬಿಡಾಕ ಬರ್ತೀವಿ ಅಂದ್ರೆ ಮನೆಯವರು, ಅದಕ್ಕೆ ಅವ್ರು ಮುಂದೆ ಹೋದ್ರು. ನಾನು, ಚಿನ್ನು, ಅವ್ರ ಪಪ್ಪ ಹೊಂಟಿವಿ ಈಗ. ಬರ್ರಿ, ನಾ ಆಲ್ರೆಡಿ ಟೈಮೇ ಆಗಿಬಿಡ್ತು. ಜಲ್ದಿ ಹೋಗ್ಬೇಕು ಅನ್ಕೋಬೇಕು ಅನ್ಕೊಂಡ್ವಿ, ಲೇಟ ಆಯ್ತು ನೋಡ್ರಿ ಹೋಗ್ಬೇಕಾರ್ಬೇಕಾದ್ರೆ. ಬಿಸಿಲೆಲ್ಲ ಮುಗೀತು, ಇನ್ನೇನು ಈವ್ನಿಂಗ್ ಐತಿ, ಸಾಯಂಕಾಲ ಹೋದ್ರೆ ಆಯ್ತತ್ ಅನ್ಕೊಂಡು ಲೇಟ್ ಮಾಡಿದ್ವಿ, ಅದು ಲೇಟೇ ಆಯ್ತು ತೀರಾ. ನೋಡಿರಿ ಬಸ್ ಸ್ಟ್ಯಾಂಡು ಬಂತು, ಬರ್ರಿ ಬಸ್ ಒಂದು ನೋಡೋಮಂತ. ಆಲ್ಮೋಸ್ಟ್ ಈವ್ನಿಂಗ್ ಟೈಮ್ ಬಸ್ ಇರ್ತಾವು, ಮತ್ತು ಜಾಸ್ತಿ ಈವ್ನಿಂಗ್ ಆದ್ರೆ ಇರಂಗಿಲ್ಲ ನೋಡ್ರಿ. 5:30 ಮೇಲೆ ಆದ್ರೆ ಜಾಸ್ತಿ ಬಸ್ ಇರಂಗಿಲ್ಲ. ಈಗೇನಿಲ್ಲ, ಜಸ್ಟ್ ಏನೈತಿ 4:30, 4 ಗಂಟೆದು ಆಗೈತಿ. ನೋಡ್ರಿ ಬಸ್ಸು ಸಿಕ್ತು, ಬಸ್ ಒಳಗೆ ಹಿಡ್ಕೋತೀವಿ. ಫ್ರಂಟಿಗೆ ಬ್ಯಾಗ್ ಕೊಟ್ವಿ, ಹಾಗಾಗಿ ಮುಂದೆ ಸೀಟ್ ಸಿಕ್ತು ನೋಡ್ರಿ. ಕಿಟಕಿ ಒಳಗೆ ಬ್ಯಾಗ್ ಇಟ್ಟಿದ್ವಿ. ಬರ್ರಿ ಹೋಗುಂ ಬಾಗೇವಾಡಿ. ಜರ್ನಿ ಅಂತೂ ಸ್ಟಾರ್ಟ್ ಆಯಿತು.
1 hour later.
ಚಿನ್ನು ಹೇಳಕ್ ಗೊತ್ತು, ಬಾಗೇವಾಡಿ ಗೊತ್ತು, ಬಾಗೇವಾಡಿ ಗೊತ್ತಿಲ್ಲ, ಬಾಗೇವಾಡಿ ಗೊತ್ತಿಲ್ಲ, ಬಾಗೇವಾಡಿ ಗೊತ್ತಿಲ್ಲ. ಫೈನಲಿ ಬಾಗೇವಾಡಿಗೆ ಬಂದ್ವಿ, ಒಂದು ತಾಸು ಆಯ್ತು ನೋಡ್ರಿ. ಈಗ ಬಂದು ಇಳ್ಕೊಂಡಿವಿ. ಇವ್ರು ಫುಲ್ ನಿದ್ದೆ ಮಾಡಾಕತ್ತಾರ, ಎದ್ದೇಳಾಕ ತಯಾರಿಲ್ಲ ನೋಡ್ರಿ. ಟೈಮ್ ತಿರುಗಿ 4 ಗಂಟೆ, 5 ಗಂಟೆ ಆಯಿತು. ಬರ್ರಿ ಹೋಗು, ಹೋಗಿ ನಮಸ್ಕಾರ ಮಾಡೋರು. ಮತ್ತು ಫಸ್ಟ್ ಮನೆಗೆ ಹೋಗಿ ಫ್ರೆಶ್ ಆಗಿ ದೇವ್ರಿಗೆ ಹೋಗುಮಂತ. ಏ, ನಡಿಯೋ, ಬರ್ತಿಲ್ಲ? ನಡಿ ನಡಿ, ಮಾತಾಡ್ಸೋ ಅಜ್ಜಿಗೆ ಓಡೋಗ. ಆರಾಮದಿಯಾ? ಆರಾಮದಿಲ್ಲ?
ಆರಾಮ, ನೀವು ಆರಾಮಿಲ್ಲ?
ಹ್ಞೂ, ಸೊರಗಿಲ್ಲವ, ಹಂಗೆ ಕಾಣಿಸ್ತಾನ. ಆರಾಮದೇವ ನೋಡಿ. ಮನೆಗೆ ಬಂದ್ವಿ, ಅಲ್ಲಿಂದ ಹೋಗಿ ಪಟ್ ಪಟ್ ರೆಡಿಯಾಗಿ ಗುಡಿ ಹೋಗಿ ಮತ್ತು ಇದೇ ಡ್ರೆಸ್ ಮ್ಯಾಗೆ, ಡ್ರೆಸ್ ಏನು ಚೇಂಜ್ ಮಾಡಂಗಿಲ್ಲ. ಮುಖ ತಕೊಂಡು ಫ್ರೆಶ್ ಆಗಿ ಗುಡಿ ಹೋಗಿ. ಆಲ್ರೆಡಿ ಲೇಟ್ ಆಗ್ಬಿಟ್ಟೈತೆ ನೋಡ್ರಿ. ಎಲ್ಲ ಮುಂಜಾನೆ ತೊಟ್ಲ ಹಾಕೋದೆಲ್ಲ ಫಂಕ್ಷನ್ ಮುಗಿದಿರ್ತೈತಿ. ಬರ್ರಿ ಗುಡಿ ಹೋಗೋ ಮತ್ತೆ.
A few moments later.
ದೇವ್ರಿಗೆ ಹೋಗಕ್ಕೆ ರೆಡಿ ಆಗಿವಿ, ಹೊಂಟಿ ಬರ್ರಿ ದೇವ್ರಿಗೆ ಹೋಗ್. ನಮ್ಮ ಬಸವ ಸ್ಮಾರಕ ನೋಡಿ ಲಾಸ್ಟ್ ಟೈಮ್ ಅಷ್ಟು ಕ್ಲಿಯರ್ ಆಗಿ ತೋರಿಸಿಲ್ಲ, ಇವತ್ತು ತೋರಿಸ್ತೀನಿ.
ಏ, ಇನ್ನೊಂದೆರಡು ಕಾಯಿ ಸಲಿ. ಈಗ ನೋಡ್ರಿ, ಕಾಯಿದೆಲ್ಲ ಅಂಗಡ್ಯಾಗ ತೊಗೊಂಡ್ವಿ. ಇಲ್ಲಿ ನಮ್ಮ ಅಂಗಡ್ಯಾಗೆ ತೊಗೊಂಡು ಉದ್ದಿನ ಕಡ್ಡಿ ಕಾಯಿ ತೊಗೊಂಡು ಹೊಂಟಿವಿ ನೋಡ್ರಿ. ಈಗ ಚಿನ್ನು, ನಾನು, ನಮ್ಮ ತಂಗಿ ಎಲ್ಲರೂ ಕೂಡಿ. ಈಗ ಈವ್ನಿಂಗ್ ಆಗೈತೆ ನೋಡ್ರಿ. ಬಂದು ಸ್ವಲ್ಪ ಫ್ರೆಶ್ ಅಪ್ ಆದ್ವಿ. ಅಲ್ಲಿ ಹೋಗೋಣ ಮತ್ತೆ ಜನ ಜಾಸ್ತಿ ಇರ್ತಾರೆ, ಹೀಗೆ ಹೋದ್ರೆ ಆಯ್ತದ ಅನ್ಕೊಂಡ್ವಿ. ಇಲ್ಲೇ ಇದ್ದವರೇ, ಊರಾಗಿದ್ದವರೇ ಎಷ್ಟು ಜನ ಈಗ ಬರಾಕತ್ತಾರ. ನಾ ಆ್ಯಕ್ಚುಲಿ ಎಲ್ಲರೂ ಬೆಳಗ್ಗೆ ಬಂದು ಹೋಗಿರ್ತಾರೆ, ಈಗ ಖಾಲಿ ಖಾಲಿ ಇರ್ತೈತೆ ಅಂತ ಅನ್ಕೊಂಡ್ವಿ. ಬಟ್ ಎಲ್ಲರೂ ಈ ಬಿಸ್ಲಿಗೆ ನೋಡ್ರಿ ಅಂಜಿ ಯಾರೂ ಅವಾಗ ತೊಟ್ಲದಾಗ ಹಾಕಾಗ ಯಾರೂ ಜಾಸ್ತಿ ಜನ ಬಂದಿಲ್ಲ. ಈಗೇ ಬಂದಾರ ಜಾಸ್ತಿ ಈವ್ನಿಂಗ್ ಟೈಮೇ. ನೋಡ್ರಿ, ನೋಡಾಕತ್ತಿರ್ಬೋದು ನೀವು ಎಷ್ಟು ಜನ ಕಾಣತ್ತಾರಂತೆ. ಒಳಗೆ ಫುಲ್ ರಶ್ ಇತ್ತು. ನಾವು ಬಂದಾಗ ಯಾರೂ ಇರಂಗಿಲ್ಲ, ಬೆಳಗ್ಗೆನೆ ಎಲ್ಲ ಮುಗ್ದಿತ್ತು ಫಂಕ್ಷನ್ ಅಂತ ಅನ್ಕೊಂಡ್ವಿ. ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಫುಲ್ ಜನ ಇದ್ರು ನೋಡ್ರಿ ನಾವು ಬಂದಾಗ್ನು. ಬಟ್ ಆದ್ರೂ ಚಂದಾಗ ದರ್ಶನನೂ ಆಯಿತು, ಎಲ್ಲ ನಮಸ್ಕಾರ ಮಾಡಿ ಇದು ಮಾಡಿ ಬಂದ್ವಿ. ನೋಡ್ರಿ, ತೊಟ್ಲ ಎಷ್ಟು ಚಂದ ಹಾಕ್ಯಾರ. ತೊಟ್ಲದಾಗ ಹಾಕಿರ್ತಾರ, ಅದು ಫಂಕ್ಷನ್ ಎಲ್ಲ ಮಸ್ತ್ ಆಗಿರ್ತೈತಿ ನೋಡ್ರಿ. ಮಧ್ಯಾಹ್ನದಾಗ ಅದು ಆಗಿರ್ತೈತಿ ಬೆಳಗ್ಗೆ. ಬಟ್ ಎಲ್ಲರೂ ಏನೈತಿ ಈವ್ನಿಂಗೇ ಬಂದಾರ, ಗದ್ದಲಾಗತ್ತೆ ಅಂತೇಳಿ. ಇಲ್ಲಿ ನೋಡ್ರಿ, ಇಲ್ಲಿ ಏನು ಚಿತ್ರದೊಳಗೆ ಅದಾವಲ್ಲ ಅದ್ರ ಬಗ್ಗೆ ಎಲ್ಲ ವಿವರಣೆ ಮಾಡ್ಯಾರ ನೋಡ್ರಿ ಬಾಜು. ನಾ ತೋರಿಸ್ತೀನಿ ಒಂದೊಂದಾಗಿ ನಿಮ್ಗೆ. ಬಸವಣ್ಣವ್ರದ್ದು ಏನು ಇದಾವಲ್ಲ ಇಲ್ಲಿ ಚಿತ್ರದಲ್ಲಿ ಇದ್ದಿದ್ದೇ ಏನೈತಿ ಈ ಸೈಡ್ ಎಲ್ಲಾನು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಯಾರ ನೋಡ್ರಿ ಬರ್ದು ಕನ್ನಡದೊಳಗೆ. ಪೌರಾಣಿಕ ಮೂಲಗಳ ಬಗ್ಗೆ ಐತಿ ನೋಡ್ರಿ ಇದ್ರೊಳಗೆ. ತೀಕ್ಷ್ಣಮತಿಯಾದ ಬಾಲಕ ಬಸವಣ್ಣನ ಬಗ್ಗೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನೋಡ್ರಿ, ಇದು ಈ ಚಿತ್ರದೊಳಗೆ ಇದ್ದಿದ್ದ ರೀತಿ ಇಲ್ಲಿ ಇದು ಕೊಟ್ಟಾರ ನೋಡ್ರಿ. ಕ್ರಾಂತಿಕಾರಿ ವಿಚಾರ ಹಾಗೂ ನಡತೆಗಳಿಗಾಗಿ ಸ್ಥಳೀಯರಿಂದ ಬಹಿಷ್ಕರಣೆ ಅಂತ ನೋಡ್ರಿ. ಬಸವಣ್ಣನವ್ರ ಬಗ್ಗೆ ಭಾಳ ಅಂದ್ರೆ ಭಾಳ ಎಕ್ಸ್ಪ್ಲೇನ್ ಮಾಡ್ಯಾರ ಇಲ್ಲಿ ಎಲ್ಲ ಥರನು. ಇಲ್ಲಿ ಅದ್ರ ಬಗ್ಗೆ ಬರ್ತಿದ್ದೈತಿ. ಸುಪ್ರಸಿದ್ಧ ಕೂಡಲ ಸಂಗಮ ದೇವೇಶ್ವರನ ದೇವಸ್ಥಾನದಲ್ಲಿ ಬಾಲಕ ಬಸವಣ್ಣವರ ವೀಕ್ಷಣೆ ಅಂತ ಕೊಟ್ಟಾರ ನೋಡ್ರಿ. ಇನ್ನು ಬರ್ರಿ, ಈಗ ನಾವು ಮ್ಯಾಗ ಹೋಗಿ ದರ್ಶನ ತಗೊಂಡು ತೊಟ್ಲದಾಗಿಟ್ಟು ನಮಸ್ಕಾರ ಮಾಡಿ ಬರೋಮಂತ. ಬಸವಣ್ಣನ ಹಾಕಿದ್ದು ತೋರಿಸ್ತೀನಿ ನಿಮ್ಗೆ ತೊಟ್ಲದಾಗ ಹಾಕಿದ್ದು.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ನೋಡಕ್ಕಿ ಸೀರೆ ಹೆಂಗೆ ಉಟ್ಕೊಂಡ, ಏನು ಉಟ್ಕೋತಿ? ಏ ಚಿನ್ನು, ನಡಿ ಹೋಗುಮ. ಈಗ ನೋಡ್ರಿ, ಒಳಗೆ ಹೋಗಿ ದರ್ಶನ ತಗೊಂಬಂದ್ವಿ. ನೀವು ನೋಡಿದ್ರಲ್ಲ, ಸಾಯಂಕಾಲ ಐತಿ, ಹಂಗಾಗಿ ಇನ್ನೂ ಸ್ವಲ್ಪ ಜನ ಅದಾರ. ಬೆಳಗ್ಗೆ ಬಂದಿದ್ವಿ ಅಂದ್ರೆ ಫುಲ್ ರಶ್ ಇರ್ತಿತ್ತು. ಈ ಸುಮ್ಮ ಯಾರೂ ಇಲ್ಲ ಅಂತೇಳಿ ಸ್ವಲ್ಪ ಚಂದಾಗಿ ದರ್ಶನ ಆಯ್ತು ನೋಡ್ರಿ. ಲೇಟಾಗಿ ಬಂದಿದ್ದು, ದರ್ಶನ ಚಲೋ ಆಯಿತು. ಬರ್ರಿ, ನೆಕ್ಸ್ಟ್ ಮನೆ ಕಡೆ ಹೋಗುಮಂತ. ಇಲ್ಲ, ನಮ್ಮ ವೆಸ್ಟಿ ನಿನ್ನೆ ಬಂದಿದ್ದಲ್ಲ ನಮ್ಮ ಮನೆಗೆ, ಅವ್ರ ಮನೆಗೆ ಇಟ್ಟು ಹೋಗ್ಬೇಕಂತ ಅನ್ಕೊಂಡೇವು. ಬರ್ರಿ, ಅವ್ರ ಮನೆಗೆ ಇಟ್ಟು ಹೋಗುಮಂತ. ಇಲ್ಲಿ ನೋಡ್ರಿ, ದರ್ಶನ ತಗೊಂಡು ಕೂಡಾಕದು ಸೈಡಿಗೆಲ್ಲ ಮಸ್ತ್ ಐತೆ ನೋಡ್ರಿ ಇಲ್ಲಿ. ಅದಕ್ಕೆ ಎಲ್ಲಾರು ನೋಡ್ರಿ ದರ್ಶನ ತಗೊಂಡು ತಗೊಂಡು ಮಾತಾಡ್ಕೊಂಡು ಕೂತಾರೆ ಇಲ್ಲಿ. ಪ್ಲೇಸ್ ಎಲ್ಲ ಮಸ್ತ್ ಐತೆ ನೋಡ್ರಿ ಕೂಡಾಕದು. ಆ ಕಡೆ ಈ ಕಡೆ ಬಿಸಿಲು ಇತ್ತಂದ್ರೆ ಅಷ್ಟೇ ಇಲ್ಲಿ ಬಿಸಿ ಇರ್ತೈತಿ, ಬಿಸಿಲು ಇರ್ಲಿಕ್ಕಂದ್ರೆ ಫುಲ್ ನೆರಳು ಇರ್ತೈತಿ ನೋಡ್ರಿ. ಈವ್ನಿಂಗ್ ಟೈಮ್ ಎಲ್ಲ ಮಸ್ತ್ ಇರ್ತೈತಿ ಇಲ್ಲಿ ನೋಡ್ರಿ. ಎಲ್ಲ ನಾವು ದರ್ಶನ ತಗೊಂಡ್ವಿ, ಎಲ್ಲ ಆಯಿತು, ತೊಟ್ಲ ಹಾಕಿದ್ ಮುಗೀತು ನೋಡ್ರಿ. ನೆಕ್ಸ್ಟ್ ಇಲ್ಲಿ ಕೆಳಗೆ ಕಾಯಿ ಹೊಡ್ಸ್ಕೊಂಡು ಹೋಗ್ತೀವಿ ನೋಡ್ರಿ ನಾವು ಈಗ. ನಮ್ಮ ಫ್ರೆಂಡ್ ಈರಮ್ಮ ಅಂತ ನಿನ್ನೆ ಬಂದಿದ್ಲಲ್ಲ ನಮ್ಮ ಮನೆಗೆ, ಅವ್ರ ಮನೆಗೆ ಹೋಗ್ಬೇಕಂತ ಮಾಡೀವಿ. ಇಲ್ಲೇ ಸ್ಮಾರಕ ಬಾಜುನೇ ಐತಿ ಅವ್ರ ಮನೆ. ಹಂಗಾಗಿ ಅಲ್ಲಿ ಭೇಟಿಯಾಗಿ ಹೋಗ್ಬೇಕು. ಆಕಿನೂ ದೇವ್ರಿಗೆ ಹೋಗ್ಯಾ ಇಲ್ಲ ಗೊತ್ತಿಲ್ಲ, ದೇವ್ರಿಗೆ ಹೋಗಿ ಬಂದ್ಮ್ಯಾಗ ಹೋಗ್ಬೇಕು ಅನ್ಕೊಂಡ್ವಿ. ಹೆಂಗೂ ಇಲ್ಲೇ ಬಾಜುನೇ ಐತಲ್ಲ, ಆಕಿಗೆ ಇಷ್ಟು ಭೇಟಿಯಾಗಿ ಹೋದಂತ ಕಾಯಿ ಹೊಡ್ಸ್ಕೊಂಡತ್ತಿ. ಇಲ್ಲಿ ಕಾಯಿ ಹೊಡ್ಸ್ಕೊಳಕತ್ತೀವಿ ನೋಡ್ರಿ ಈಗ. ಚಿನ್ನುಗಂತೂ ಫುಲ್ ಅಮ್ಮ ಯಾವಾಗ ಕಾಯಿ ಒಡಿಸ್ತೀವಿ, ಯಾವಾಗ ಕಾಯಿ ಒಡಿಸ್ತೀವಿ ಅಂತ ಗಂಟು ಬಿದ್ದ ನಾವು. ಯಾಕಂದ್ರೆ ಕಾಯಿ ನೀರು ಅಂದ್ರೆ ಭಾಳ ಇಷ್ಟ ರೀ ಅವನಿಗೆ. ಹಾಗಾಗಿ ಕಾಯಿ ಅವಾಗಿಂದ ಗಂಟು ಬಿದ್ದ, ಅಮ್ಮ ಕಾಯಿ ಒಡ್ಸು, ಕಾಯಿ ಒಡ್ಸು. ನೋಡ್ರಿ, ಕಾಯಿ ಒಡ್ಸಿದ ತಕ್ಷಣ ಈ ನೀರು ಸಂಬಂಧ ಹೆಂಗೆ ವೇಟ್ ಮಾಡತ್ತಾನ. ಅವ್ನಿಗೆ ಯಾವಾಗಲೂ ಕಾಯಿ ನೀರು ಅಂದ್ರೆ ಭಾಳ ಇಷ್ಟ ನೋಡ್ರಿ ಅವನಿಗೆ. ಅದಕ್ಕೆ ಅಮ್ಮ ಹೇಳತ್ತಾನಮ್ಮ, ಫಸ್ಟ್ ನಂಗೆ ಕೊಡ್ಬೇಕತ್ತ ಅಮ್ಮ, ಇಲ್ಲಿ ಆದ್ಯ ನಂಗೆ ಬೇಕತ್ತ ಆದ್ಯ ನೋಡ್ರಿ. ಇಬ್ಬರು ಕಾಯಿ ನೀರು ಸಂಬಂಧ ವೇಟ್ ಮಾಡಕತ್ತಾರ. ಬಟ್ ಅಲ್ಲಿ ಒಡಿದ್ರೊಳಗೆ ಕಾಯಿ ನೀರೆಲ್ಲ ಕೆಳಗೆ ವೇಸ್ಟ್ ಅದು. ಸಾನು ನೋಡ್ರಿ ಇಲ್ಲಿ ಹೆಂಗೆ ಕೈ ಮಾಡತ್ತಾಳ. ಅದ್ರೊಳಗೆ ಸ್ವಲ್ಪ ಉಳ್ದಿದ್ದು ಅವೇ ನೀರಿಗೆ ಎಷ್ಟು ಇಬ್ಬರು ನನಗೆ ನನಗಂತ ನಾತಾರ ಆದ್ಯ ಮತ್ತು ಸಾನು. ನೋಡ್ರಿ, ಅದ್ರೊಳಗೆ ಇಷ್ಟ್ರಿಗೆ ಶೇರ್ ಮಾಡಿಕೊಟ್ಟೆ ನೋಡ್ರಿ ಸ್ವಲ್ಪ ಸ್ವಲ್ಪ ಒಳಗೆ. ಇಲ್ಲಿಕಂದ್ರೆ ಎಲ್ಲರೂ ಜಗಳಾಡ್ತಾರೆ, ನನಗೆ ಕುಡ್ಸಿದ್ದೀನಿ ನಿನಗೆ ಕುಡ್ಸಿಲ್ಲ ಅಂತೇಳಿ. ಹುಡುಗರು ಹಾಗೆ ನೋಡ್ರಿ, ಅದ್ರಾಗ ಒಬ್ರಿಗೆ ಹಾಕ್ಯಾರ ಒಬ್ರಿಗೆ ಸಿಟ್ಟು ಅವರಿಗೆ. ನೋಡ್ರಿ, ಎಲ್ಲ ಕಾಯಿ ಹೊಡ್ಸ್ಕೊಂಡು ನೆಕ್ಸ್ಟ್ ಈರಮ್ಮರ ಮನೆಗೆ ಹೋಗ್ಬೇಕಂತ ಹೊಂಟಿದ್ವಿ. ಅಷ್ಟೊತ್ತಿಗೆ ಈರಮ್ಮನೇ ಬಂದಳು ನೋಡ್ರಿ ಇಲ್ಲಿ. ಅವ್ರ ಮನೆಯಿಂದ ಆಕಿನೇ ಬಂದ್ಲು. ನಾವು ಅವ್ರ ಮನೆಗೆ ಹೊಂಟಿದ್ವಿ ಆ್ಯಕ್ಚುಲಿ. ಆಕಿನೇ ಏನು ಬಸವಣ್ಣಪ್ಪನ ಗುಡಿಗೆ ಹೋದ್ರಾಯ್ತು, ಇಲ್ಲೇ ಹೋದ್ರಾಯ್ತು ಅಂತೇಳಿ. ಹಾಗೆ ನನ್ನ ಫ್ರೆಂಡ್ ಇನ್ನೊಬ್ಬಳು ನೋಡ್ರಿ, ಆಕಿನೂ ಹೈಸ್ಕೂಲ್ ಫ್ರೆಂಡ, ಆಕಿನೂ ಅಶ್ವಿನಿ ಅಂಥೇಳಿ ಆಕಿನೂ ಬಂದ್ಲು. ಆ್ಯಕ್ಚುಲಿ ನಾ ಆಕಿ ನೋಡಿದ್ದಿಲ್ಲ, ಬ್ಯಾಕ್ ಸೈಡಿಂದ ಬಂದು ಕಣ್ಣು ಮುಚ್ಚಿದ್ಲು, ಅವಾಗ ನೋಡಿದ್ದೆ ನಾನು. ನಮ್ಮ ತಂಗಿ ಅದು ಕವರ್ ಆಗಿಲ್ಲ ವಿಡಿಯೋ ಒಳಗೆ. ಇಲ್ಲಿ ಬರತ್ತಲ್ರಿ ಆಕಿ ನಮ್ಮ ಫ್ರೆಂಡೇ. ಈಗೇನು ಮಾತಾಡ್ಸಾಕತ್ತೀನಲ್ಲ, ಆಕಿನೂ ಫ್ರೆಂಡ್ ನೋಡ್ರಿ ಅಶ್ವಿನಿ ಅಂತೇಳಿ. ಅವರೆಲ್ಲರೂ ಕೂಡ ಗುಡಿಗೆ ಹೋಗ್ಬೇಕಂತ ಬರಾಕತ್ತಿದ್ರು. ನಾನು ಅವ್ರ ಮನೆಗೆ ಹೋಗ್ಬೇಕಂತ ಈಗ ಹೊಂಟಿದ್ವಿ. ಆ್ಯಕ್ಚುಲಿ ಅವರೇ ಈ ಕಡೆ ಬಂದ್ರಲ್ಲ, ಹಂಗಾಗಿ ಇಷ್ಟರು ಕೂಡ ಅಲ್ಲೇ ಬಸವಣ್ಣಪ್ಪನ ಗುಡಿಗೆ ಹೋಗುಂಬಾ ಅಂತಂದ್ರು. ಇಲ್ಲಿ ಮುಗಿಸ್ಕೊಂಡು ಅವ್ರಿಲ್ಲಿ ಸ್ಮಾರಕಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ತೀವಿ, ನೀವೇನೈತಿ ನೆಕ್ಸ್ಟ್ ನಾವು ಮನೆಗೆ ಹೋಗಿ ವೇಟ್ ಮಾಡ್ತಿರ್ತೀವಿ ಬಾ ಅಂತೇಳಿ ನಾವೆಲ್ಲ ನಮಸ್ಕಾರ ಮಾಡಿ ಆಕಿ ಕೂಡ ಮಾತಾಡ್ಕೊಂಡು ನಿಂತಿದ್ವಿ. ಆಕಿ ಭಾಳ ದಿನ ಆಗಿಂದ ಭೇಟಿಯಾಗಿದ್ಲು ನೋಡ್ರಿ, ಹಾಗಾಗಿ ಮಾತಾಡ್ಕೊಂಡು ಕೂತಿದ್ವಿ ಇಬ್ಬರು. ಅದೇ ಕೇಳಾಕತ್ತಿದ್ಲಕ್ಕಿ. ಅವ್ರಲ್ಲಿ ನಮಸ್ಕಾರ ಮಾಡಕ್ಕೆ ಹೋದ್ರು, ನಾವು ಈ ಕಡೆ ಮನೆಗೆ ಹೊಂಟಿವಿ ನೋಡ್ರಿ. ಈಗ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀವಿ ಅಂದ್ವಿ, ಅವ್ರೆಲ್ಲ ನಮಸ್ಕಾರ ಮಾಡಿದ್ದಿಲ್ಲ ಅಂತೇಳಿ. ಹಾಗಾಗಿ ನಾವು ಮನೆ ಕಡೆ ಬಂದ್ವಿ. ಈಗ ಬಂದು ನೆಕ್ಸ್ಟ್ ಅವ್ರು ಬಂದ್ಮ್ಯಾಗ ಇದಕ್ಕೆ ಹೋಗ್ಬೇಕಂತ ನಿಂತಿದ್ವಿ ನೋಡ್ರಿ. ಈಗ ನೋಡ್ರಿ, ಗುಡಿಗೆ ಹೋಗಿ ಬಂದ್ವಿ, ಚಾ ಕುಡಾತೀವಿ. ಚಾ ಕುಡಿ ಬರ್ರಿ. ಚಾ ಕುಡಿದು ನೆಕ್ಸ್ಟ್ ಈಗ ಈರಮ್ಮ ಬರ್ತಾಳ, ಬಸವಣ್ಣಪ್ಪನ ಗುಡಿಗೆ ಹೋಗ್ತೀವಿ. ನೀವು ಚಾ ಕುಡಿತೀರೇನ್ರಿ?
ಈಗ ನೋಡ್ರಿ, ದ್ಯಾಮವ್ವಗೆ ನಮಸ್ಕಾರ ಮಾಡ್ಕೊಂಡು ಬಸವಣ್ಣಪ್ಪನ ಗುಡಿ ಕಡೆ ಹೊಂಟಿವಿ. ಇಲ್ಲಿ ಸತ್ಯನಾರಾಯಣ ಗುಡಿ ಮಂಗಳಾರತಿ ಮಾಡಾಕತ್ತಿದ್ರು. ಇಲ್ಲಿಷ್ಟು ಮಂಗಳಾರತಿ ತಗೊಂಡು ನೆಕ್ಸ್ಟ್ ನೋಡ್ರಿ ಗುಡಿ ಕಡೆ ಹೊಂಟಿವಿ ಈಗ ಅಗಸಿ ಒಳಗಿಂದ ಹಾಸಿ. ಅಲ್ಲಿ ಬಸವೇಶ್ವರ ಗುಡಿ ಒಳಗೆ ನೋಡ್ರಿ ಲೈಟಿಂಗ್ ಅದೆಲ್ಲ ಮಸ್ತ್ ಮಾಡ್ಸ್ಯಾರತ್ತ. ಅದಕ್ಕೆ ಅಲ್ಲಿಷ್ಟು ಹೋಗಿ ನೋಡ್ಕೊಂಡು ದರ್ಶನ ತೊಗೊಂಡ್ರೆ ಆಯ್ತು ಅಂತೇಳಿ ಬಂದ್ವಿ. ನೋಡ್ರಿ, ಇಲ್ಲಿ ಸರ್ಕಲ್ ಒಳಗೆಲ್ಲ ಮಸ್ತ್ ಆಗೈತಿ, ಲೈಟಿಂಗ್ ಗಿಟಿಂಗ್ ಭಾರಿ ಹಾಕ್ಯಾರ ನೋಡ್ರಿ. ಬರ್ರಿ, ಗುಡಿ ಒಳಗೆ ಹೋಗಿ ಅಲ್ಲಿ ರಶ್ ಇರಬೇಕು, ಫಂಕ್ಷನ್ ಅದೆಲ್ಲ ಅದಾವ ಅಂತ, ಏನೇನೆಲ್ಲ ಅದಾವ ಅಂತ ನಿಮ್ಮ ಜೊತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತಂತ.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
<laughs> ಬಸವನ ದರ್ಶನ ತಗೊಂಡು ಹೊರಗಡೆ ಬಂದೀವಿ ನೋಡಿ. ನೋಡಿದ್ರಲ್ಲ ನಂದೀಶ್ವರ ಎಷ್ಟು ಚಂದ ಕಾಣಕತ್ತಾನ, ಫುಲ್ ಡೆಕೋರೇಷನ್ ಅದು ಮಸ್ತ್ ಮಾಡ್ಯಾರ ನೋಡ್ರಿ. ಇಲ್ಲಿ ಸಾನು ಅದು ಫುಲ್ ಆಟ ಆಡತ್ತಾರ, ಖುಷಿ ಆಗ್ಯದ ಅವ್ರಿಗೆ. ಹೊರಗೆ ಹೋಗೋದಂದ್ರೆ ಫುಲ್ ಖುಷಿ. ಅದ್ರೊಳಗೆ ಇಲ್ಲಿ ಗುಡಿಯೊಳಗೆ ಜಾತ್ರೆ ಅಂದ್ರೆ ಹುಡುಗರಿಗೆ ಭಾಳ ಇಷ್ಟ ನೋಡ್ರಿ. ನೋಡ್ರಿ ಎಷ್ಟು ಜನ ಇದ್ರು, ಫುಲ್ ರಶ್ ಇತ್ತು. ಈವ್ನಿಂಗ್ ಟೈಮ್ ಅಂತೂ ತೀರಾ ಜಾಸ್ತಿ ಜನ ಬಂದಿರ್ತಾರೆ ನೋಡ್ರಿ ಗುಡಿ ಒಳಗೆ. ಬೆಳಗ್ಗೆಯಿಂದ ಕಂಟಿನ್ಯೂ ಇದ್ದೇ ಇರ್ತಾರೆ, ಮತ್ತು ಬಿಸಿಲಿಗೆ ಏನೈತಿ ಜಾಸ್ತಿ ಜನ ಇರ್ತಲ್ಲ. ಈ ಕಡೆ ನಾವು ದರ್ಶನ ತೊಗೊಂಡು ಬಂದ್ವಿ. ಬ್ಯಾಕ್ ಸೈಡ್ ನೋಡ್ರಿ ಫಂಕ್ಷನ್ ನಡೆದಿತ್ತು. ಆಮೇಲೆ ಬಸವಣ್ಣನ ವಚನಗಳ ಸಾಂಗ್, ಆಮೇಲೆ ಸಾಕ್ಷಿ ಹಿರೇಮಠ ಅಂತೇಳಿ ಬಿಜಾಪುರ್ಲಿಂದ ಅವಿ ಇದೆಲ್ಲ ಬಿಜಿ ಕನ್ನಡ ಎಲ್ಲ ಬಂದಿದ್ರು ರಿಯಾಲಿಟಿ ಶೋಗ. ಅವಿನ ಕರ್ಸಿದ್ರು ಸಾಂಗ್ ಅದೆಲ್ಲ ಆಡೋಕ್ಕೆ ಮಸ್ತ್ ಇತ್ತು ಫಂಕ್ಷನ್. ಬಟ್ ನಮ್ಗೆ ಲೇಟ್ ಆಗಿತ್ತು ಅಂತೇಳಿ ಸುಮ್ಮ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡು ನಾವು ಹೋಗ್ಬಿಟ್ವಿ. ಇಲ್ಲಿ ಕಾಯಿ ಹೊಡ್ಸಕ್ಕೆ ಬಂದಿದ್ವಿ, ಹಾಗೆ ಒಂದು ಸ್ವಲ್ಪ ವಿಡಿಯೋ ತೊಗೊಂಡೆ ನೋಡ್ರಿ, ಒಂದು ಕ್ಲಿಪ್ ತೊಗೊಂಡೆ. ಇಲ್ಲಿ ನೋಡ್ರಿ ಎಲ್ಲ ಥರನೂ ಇದೇ ನೋಡ್ರಿ ಸಾಕ್ಷಿ ಹಿರೇಮಠ ಅಂತ ಅವಿ ಇವಿ. ಆಕಿದು ಆಲ್ರೆಡಿ ಫಂಕ್ಷನ್ ಮುಗಿದಿದ್ದು ಕಾಣಿಸ್ತದೆ, ನಾವು ಬರ್ಬೇಕಾದ್ರೆ ಲೇಟ್ ಆಗಿತ್ತು. ಎಲ್ಲರೂ ಏನೈತಿ ಫಂಕ್ಷನ್ ಮುಗಿಸ್ಕೊಂಡು ಕೂತಿದ್ರು. ಇನ್ನೂ ಒಂದೆರಡು ಫಂಕ್ಷನ್ ಇದ್ದು ಕಾಣಿಸ್ತೈತಿ, ನಮ್ಗೆ ಲೇಟ್ ಆಗ್ಯದಂತೆ ನಾವು ನಿಂದಿರಲಿಲ್ಲ. ಇಲ್ಲೇ ಕಾಯಿ ಆಡ್ಕೊಂಡು ಹೋಗ್ಬೇಕಂತ ಕಾಯಿ ಆಡ್ಕೊಳಕತ್ತೀವಿ. ಬರ್ರಿ ಇನ್ನು ಕಾಯಿ ಆಡ್ಕೊಂಡು ಹೋಗೋ ಮತ್ತು ಮನೆಗೆ. ಇಲ್ಲಿ ಫಂಕ್ಷನ್ ಲೇಟ್ ಆಗತ್ತೆ. ಮತ್ತು ನಾವು ಬರೋದು ಬಂದ ತಕ್ಷಣ ಬರೀ ಗುಡಿಗೆ ಅಡ್ಡಾಡಕತ್ತೀವಿ. ಮನ್ಯಾಗ ಒಂದು ಸ್ವಲ್ಪ ಟೈಮೇ ಸ್ಪೆಂಡ್ ಮಾಡಿಲ್ಲ. ನಮ್ಮ ಮಮ್ಮಿ ಕೂಡ ಮಾತಾಡೇ ಇಲ್ಲ. ಅದೇ ಒಂದು ಮಾತಾಡಿದ್ವಿ, ಸ್ವಲ್ಪ ಚಹಾ ಕುಡಿದ್ವಿ. ನೆಕ್ಸ್ಟ್ ಅಲ್ಲಿ ಬಸವ ಸ್ಮಾರಕ ಹೋದ್ವಿ. ಅಲ್ಲಿಂದ ನೆಕ್ಸ್ಟ್ ಇಲ್ಲೇ ಗುಡಿಗೆ ಬಂದ್ವಿ. ಹಾಗಾಗಿ ಮನೆಯೊಳಗೆ ಏನು ಟೈಮೇ ಸ್ಪೆಂಡ್ ಮಾಡಿಲ್ಲ. ಮತ್ತು ಈಗ ನೈಟ್ ಒಂದು ಸ್ವಲ್ಪ ಇತ್ತು, ಬೆಳಗ್ಗೆ ಮತ್ತು ಬಿಜಾಪುರಕ್ಕೆ ಹೋಗೋದು ನೋಡ್ರಿ. ಈ ಡ್ಯೂಟಿ ಅದೆಲ್ಲ ಇದ್ದವ್ರದ್ದು ಹಣೆಬರನೇ ಇಷ್ಟೇ ನೋಡ್ರಿ, ಬರೋದು ಮತ್ತು ಹಾಗೆ ಹೋಗೋದು. ಹಾಗಾಗಿ ಇಲ್ಲಿ ಫಂಕ್ಷನ್ ಅಷ್ಟು ನೋಡಿಕೊಂಡು ಸ್ವಲ್ಪ ವಿಡಿಯೋ ಮಾಡಿಕೊಂಡು ನೆಕ್ಸ್ಟ್ ಹೊಂಟಿವಿ ಮನೆ ಕಡೆ, ಲೇಟ್ ಆಗತ್ತಂತೇಳಿ. ನೋಡ್ರಿ ಇಲ್ಲ ಫಂಕ್ಷನ್ ಎಲ್ಲ ಮಸ್ತ್ ಮಾಡಿದ್ರಲ್ಲ ಅರೇಂಜ್ಮೆಂಟ್ ಅದು. ಈಗೇನೋ ದೀಪ ಬೆಳಗಿಸೋ ಫಂಕ್ಷನ್ ಇದೆ ನೋಡ್ರಿ, ದೀಪ ಬೆಳಗ್ಸಾಕತ್ತಾರ ಸ್ವಾಮಿಗಳದೆಲ್ಲ ಬಂದು. ಆಮೇಲೆ ನಮ್ಮ ಅಕ್ಕನೂ ಬರ್ತಂತ ಹೇಳಿದ್ಲು, ಅದಕ್ಕೆ ನಮ್ಮ ಅಕ್ಕನ ಸಂಬಂಧ ಒಂದು ಸ್ವಲ್ಪ ಅಲ್ಲಿಂದ ಈ ಕಡೆ ಬಂದು ವೇಟ್ ಮಾಡಿದ್ವಿ. ನಮ್ಮ ಅಕ್ಕನೂ ಬಂದ್ಲು ನೋಡ್ರಿ, ಶೋಭಾ ಅಕ್ಕನೂ. ಆಕೆ ನಾವು ಮುಂದೆ ಹೋಗೋಣ ಬರ್ತೀವಿ ಅಂತಂದಿದ್ಲು, ಹಾಗಾಗಿ ನಾವು ಇಲ್ಲಿ ಮುಂದೆ ಬಂದಿದ್ವಿ. ಆಕಿಂದಿಷ್ಟು ಆಕಿನೂ ಬಂದು ನಮ್ಮ ಕೂಡ ಜಾಯ್ನ್ ಆದ್ಲು. ಆಕಿನ ಜೊತೆ ಒಂದಿಷ್ಟು ಫೋಟೋಸ್ ತಗ್ಸ್ಕೊಂಡು ಒಂದು ಸ್ವಲ್ಪ ಕೂತು ಮನೆ ಕಡೆ ಹೊಂಟ್ವಿ ನೋಡ್ರಿ. ಈಗ ಹಂಗೆ ನೋಡ್ರಿ ಗುಡಿ ನೋಡ್ರಿ ಮಸ್ತ್ ಕಾಣತಿತ್ತು. ಲೈಟಿಂಗ್ಸ್ ಅಂತೂ ಭಾರಿ ಮಸ್ತ್ ಮಾಡಿದ್ರು ನೋಡ್ರಿ. ಲೈಟಿಂಗ್ಸ್ ಎಲ್ಲ ನೋಡ್ಬೋದು ನೀವು ಎಷ್ಟು ಚಂದ ಕಾಣಕತ್ತಾವು. ಅದ್ರ ಈವ್ನಿಂಗ್ ಟೈಮ್ ಅಂತೂ ಮಸ್ತ್ ಕಾಣಿಸ್ತಾವ ಲೈಟ್ ಅದೆಲ್ಲ ಹಾಕಿದ್ದು. ನೋಡ್ರಿ ಯಾವ ಥರ ಕಾಣಿಸ್ತಾವ, ಫುಲ್ ಏನು ಬಸವೇಶ್ವರ ಜಾತ್ರೆ ಥರ ಕಾಣಕತ್ತವ ನೋಡ್ರಿ. ಬಸವ ಜಯಂತಿ ಅಂತೂ ಮಸ್ತ್ ಮಾಡ್ಯಾರ ಈ ಸತಿ. ಬರ್ರಿ ಮನೆಗೆ ಹೋಗು ಮತ್ತೆ.
Later. 20 minutes later.
ದೇವ್ರಿಗೆ ಹೋಗಿ ಬಂದ್ವಿ ಬಸವನಪ್ಪಗ, ಆಮೇಲೆ ಬಸವ ಸ್ಮಾರಕ. ಈಗ ನೋಡ್ರಿ ಬಂದು ಎಲ್ಲಾರು ಊಟ ಮಾಡತ್ತಾರ ನೋಡ್ರಿ. ಇಲ್ಲಿ ಅಮ್ಮು, ಚಿನ್ನು, ಸಾನು. ಬರ್ರಿ ನಾವು ಊಟ ಮಾಡತ್ತೀವಿ, ಊಟ ಮಾಡೋ.
A lot of boring math later.
ಈಗ ನೋಡ್ರಿ ರಾತ್ರಿ 11 ಗಂಟೆಗೆ ಐತಿ. ನಮಗೆ ಫುಲ್ ನಿದ್ದೆ ಬಂದು, ಇವ್ರು ಯಾರಿಗೆ ನಿದ್ದೆ ಬಂದಿಲ್ಲ ನೋಡ್ರಿ ಹೆಂಗೆ ಆಟ ಆಡತ್ತಾರ. ನಂಗಾರ ಫುಲ್ ನಿದ್ದೆ ಬಂದ, ನಾ ಅಂತೂ ಮಲ್ಕೋತೀನಿ. Okay, bye, good night. Good night. Like ಮಾಡ್ರಿ.
ಈಗ ನೋಡ್ರಿ, ರಾತ್ರಿ ಎಷ್ಟು 2 ಗಂಟೆ ಆಗೈತಿ. ಬಸವಣ್ಣವ್ರ ಪಾಲ್ಕಿ ಬರಾಕತೈತಿ. ಪ್ರತಿ ವರ್ಷ ಬಸವ ಜಯಂತಿ ದಿವಸ ರಾತ್ರಿ 2 ಗಂಟೆಯಿಂದ 3 ಗಂಟೆ ತನಕ ಬರ್ತೈತಿ ನೋಡ್ರಿ ಪಾಲ್ಕಿ ಬರಾತಿತ್ತು. ಮಲ್ಕೊಂಡಿದ್ವಿ ಆ್ಯಕ್ಚುಲಿ. ಇದು ಮತ್ತೆ ಪಾಲ್ಕಿ ನೋಡಿ ಎದ್ದು, ಇಷ್ಟು ರಾತ್ರಿ ಆದ್ರೂ ಎಲ್ಲರೂ ಎದ್ದು ಮನೆ ಮುಂದೆ ನೀರು ಹೊಡಿತಾರೆ ನೋಡ್ರಿ. ನೀರು ಹೊಡೆದು ಪಾಲ್ಕಿ ಬರೋ ತನಕ ಸಕ್ರೆ ಕಾಯಿ ಹೊಡ್ಸೋರು ಕಾಯಿ ಹೊಡಿಸ್ತಾರ. 2 ಗಂಟೆ ಆಗೈತೆ ನೋಡ್ರಿ, ಎಷ್ಟು ಜನ ಎದ್ದಾರ ರಾತ್ರಿ. ಈಗ ನೋಡ್ರಿ, ಪೂರಾ ನಮ್ಮ ಮನೆ ಮುಂದೆ ಬರ್ತದೆ ಈಗ ಪಾಲ್ಕಿ. ಪೂರಾ ವಿಡಿಯೋ ತೋರಿಸ್ತೀನಿ ನೋಡ್ರಿ. ನಾವೇ ಕೆಳಗೆ ಕಾಯಿ ಹೊಡಿಸ್ಬೇಕಂತೇಳಿ ಸಕ್ರೆ ಕಾಯಿ ತಗೊಂಡು ಕೆಳಗೆ ವೀರೇಶ್ ಹೋಗಿ ನೀರು ಹೊಡೋದು ನಿಂತಾರ ನೋಡ್ರಿ. ನಾವು ಮ್ಯಾಗ ನಿಂತಿದ್ವಿ, ಕೆಳಗೆ ಹೋಗ್ಯಾನ ಅಂತೇಳಿ ಇಲ್ಲೇ ನಿಂತು ನಮಸ್ಕಾರ ಮಾಡಿದ್ವಿ. ಅವರೆಲ್ಲ ಕೆಳಗೆ ಹೋಗಿದ್ರು.
ಸಂಗಮೇಶ್ವರ ಶರಣು, ಸಂಗಮನಾಥನಿ ಶರಣು. ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಬಸವೇಶ್ವರರ ಹರಿಸಿದ.